Welcome to Kunabi brothers. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮುರಾರ್ಜಿ ಪ್ರವೇಶ ಪರೀಕ್ಷೆಗಾಗಿ ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆನ ತಮಗೆ ಈ ಒಂದು ವಿಡಿಯೋದ ಮೂಲಕ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈಗಾಗಲೇ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಪೂರ್ವ ತಯಾರಣೆ ನಡೆಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ನಿಮ್ಮ ಒಂದು ಅಧ್ಯಯನಕ್ಕೆ ತುಂಬ ಅಂದರೆ ತುಂಬಾ ಅನುಕೂಲ ಆಗ್ತದೆ. ಹಾಗಾಗಿ ಯಾರೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ಪ್ರಮುಖ ನದಿ ಯಾವುದು? Option A Ghataprabha, B Sharavati, C Kaveri, D Tungabhadra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಶರಾವತಿ. ಇದು ನಿಮಗೆ 5ನೇ ತರಗತಿಯ ಒಂದು ಕೊನೆಯ ಪಾಠದಲ್ಲಿ ನಿಮಗೆ ಈ ಥರ ಟಾಪಿಕ್ ನಿಮಗೆ ಇದೆ. ಹಾಗಾಗಿ 5ನೇ ತರಗತಿಯ ಪರಿಸರ ಅಧ್ಯಯನ ಪುಸ್ತಕವನ್ನು ನೋಡಿ. ನೆಕ್ಸ್ಟ್ ನೋಡೋಣ ಕ್ವಶನ್, ಕರ್ನಾಟಕ ರಾಜ್ಯದ ಅತ್ಯಂತ ಎತ್ತರವಾದ ಶಿಖರ ಯಾವುದು? Option A Baba Budangiri, Madhugiri, Mullayanagiri, Kodachadri. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುಳ್ಳಯ್ಯನಗಿರಿ. ಇದು ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಗಾಡ್ವಿನ್ ಆಸ್ಟಿನ್. ಪ್ರಪಂಚದ ಎತ್ತರವಾದ ಶಿಖರ ಯಾವುದು? Mount Everest. Okay, next ನೋಡೋಣ. ಭರತವನ್ನು ಅಥವಾ ಭಾರತವನ್ನು ಉತ್ತರ ಮತ್ತು ದಕ್ಷಿಣ ಭಾಗಗಳನ್ನಾಗಿ ವಿಭಾಗಿಸುವ ಪ್ರಮುಖ ಅಕ್ಷಾಂಶ ಯಾವುದು? ಆಪ್ಷನ್ ಎ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಬಿ ಮಕರ ಸಂಕ್ರಾಂತಿ ವೃತ್ತ, ಸಿ ಆರ್ಕಟಿಕ್ ವೃತ್ತ, ಡಿ ಅಂಟಾರ್ಟಿಕ್ ವೃತ್ತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಭಾರತವನ್ನು ಉತ್ತರ ಮತ್ತು ದಕ್ಷಿಣ ಭಾಗಗಳನ್ನಾಗಿ ವಿಭಾಗಿಸುವಂಥ ಒಂದು ಪ್ರಮುಖ ಅಕ್ಷಾಂಶವಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ. ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಆಪ್ಷನ್ ಎ ಬೇರಿಂಗ್ ಜಲಸಂಧಿ, ಬಿ ಪನಾಮ ಜಲಸಂಧಿ, ಸಿ ಪಾಕ್ ಜಲಸಂಧಿ, ಡಿ ಗಿಬ್ರಾಲ್ಟರ್ ಜಲಸಂಧಿ. ಭಾರತವನ್ನು ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುವಂಥ ಜಲಸಂಧಿ ಯಾವುದಂದರೆ ಪಾಕ್ ಜಲಸಂಧಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? Option A Soliga, B Chenchu, C Koraga, D Munda. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೋಲಿಗ. ಇವರು ಮೈಸೂರಿನಲ್ಲಿ ಕಂಡುಬರುವಂತಹ ಪ್ರಮುಖ ಬುಡಕಟ್ಟು ಸಮುದಾಯದವರು. ನೆಕ್ಸ್ಟ್ ನೋಡೋಣ. ತೆಲಂಗಾಣ ರಾಜ್ಯದ ರಾಜಧಾನಿ ಯಾವುದು? ಅಮರಾವತಿ, ವಾರಂಗಲ್, ಹೈದರಾಬಾದ್, ವಿಜಯವಾಡ. ತೆಲಂಗಾಣ ರಾಜ್ಯದ ರಾಜಧಾನಿ ಆಪ್ಷನ್ ಸಿ ಹೈದರಾಬಾದ್ ಸರಿಯಾದ ಉತ್ತರ. ಹಾಗಾಗಿ ನೀವು ತೆಲಂಗಾಣ ಒಂದೇ ಅಲ್ಲ, ನಮ್ಮ ಭಾರತದಲ್ಲಿ ಬರುವಂತಹ ಒಂದು 29 ರಾಜ್ಯಗಳ ಒಂದು ರಾಜ್ಯಗಳು ಹಾಗೂ ರಾಜಧಾನಿಗಳು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡೋಣ. ನಮ್ಮ ರಾಷ್ಟ್ರ ಧ್ವಜದಲ್ಲಿರುವ ಬಿಳಿ ಬಣ್ಣದ ಸಂಕೇತ ಪ್ರಗತಿ, ತ್ಯಾಗ, ಧೈರ್ಯ, ಶಾಂತಿ. ಬಿಳಿ ಬಣ್ಣವು ಶಾಂತಿಯ ಸಂಕೇತವಾಗಿದೆ. ಹಾಗೆ 24 ಗೆರೆಗಳ ಒಂದು ಅಶೋಕ ಚಕ್ರವನ್ನು ನಾವು ಮಧ್ಯದಲ್ಲಿ ನೋಡ್ಬೋದು. ನೆಕ್ಸ್ಟ್ ನೋಡಿ, ಕರ್ನಾಟಕದ ಹೆಬ್ಬಾಗಿಲು ಕಾರವಾರ, ನವಮಂಗಳೂರು, ನವದೆಹಲಿ, ಬೆಂಗಳೂರು. ಕರ್ನಾಟಕದ ಹೆಬ್ಬಾಗಿಲು ಅಂತ ಯಾವುದು ಕರಿತೀವಿ ನಾವು? ನವಮಂಗಳೂರನ್ನ ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಹಾಗೆ ಭಾರತದ ಹೆಬ್ಬಾಗಿಲು ಯಾವುದು? ಮುಂಬೈ. ಗೊತ್ತಿರಲಿ, ಭಾರತದ ಹೆಬ್ಬಾಗಿಲು ಮುಂಬೈ, ಕರ್ನಾಟಕದ ಹೆಬ್ಬಾಗಿಲು ನವಮಂಗಳೂರು ಬಂದರು. ನೆಕ್ಸ್ಟ್ ನೋಡೋಣ. ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯಲ್ಪಡುವ ಪ್ರಸ್ಥಭೂಮಿ ಯಾವುದು? ಟಿಬೆಟ್ ಪ್ರಸ್ಥಭೂಮಿ, ಪಟಗೋನಿಯಾ ಪ್ರಸ್ಥಭೂಮಿ, ಕೊಲರಾಡೋ ಪ್ರಸ್ಥಭೂಮಿ, ಮೆಕ್ಸಿಕನ್ ಪ್ರಸ್ಥಭೂಮಿ. ಸರಿಯಾದ ಉತ್ತರ ಆಪ್ಷನ್ ಎ ಟಿಬೆಟ್ ಪ್ರಸ್ಥಭೂಮಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಕ್ವಶನ್ ನಂಬರ್ 10, ನಮ್ಮ ದೇಶದ ಪ್ರಸಿದ್ಧ ಹಾಕಿ ಆಟಗಾರ ಯಾರು? ಪ್ರಕಾಶ್ ಪಡುಕೋಣೆ, ಧನರಾಜ್ ಪಿಳ್ಳೆ, ವಿಶ್ವನಾಥ್ ಆನಂದ್, ಸಚಿನ್ ತೆಂಡೂಲ್ಕರ್. ಇದಕ್ಕೆ ಸರಿಯಾದ ಉತ್ತರ ಪ್ರಸಿದ್ಧ ಹಾಕಿ ಆಟಗಾರ ಯಾರು ಅಂತಂದರೆ ಧನರಾಜ್ ಪಿಳ್ಳೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ನವೀಕರಿಸಲಾಗದ ಸಂಪನ್ಮೂಲ ನೀರು, ಮಣ್ಣು, ಅರಣ್ಯ, ಕಲ್ಲಿದ್ದಲು. ಹಾಗಾಗಿ ಇದು ಕಲ್ಲಿದ್ದಲು ಇದು ಮುಗಿದು ಹೋಗುವ ಸಂಪನ್ಮೂಲವಾಗಿದೆ, ಅಂದರೆ ನವೀಕರಿಸಲಾಗದ ಸಂಪನ್ಮೂಲ. ಆಪ್ಷನ್ ಡಿ ಸರಿಯಾದ ಉತ್ತರ. ಮೂರು ಕಡೆ ನೀರು ಮತ್ತು ಒಂದು ಕಡೆ ನೆಲದಿಂದ ಸುತ್ತುವರೆದ ಭೂಭಾಗವನ್ನು ಡ್ಯಾಶ್ ಎಂದು ಕರೆಯುವರು. ಪರ್ಯಾಯ ದ್ವೀಪ, ದ್ವೀಪ, ಭೂಕಂಪ, ಜಲಸಂಧಿ ಅಂತ ಕರೀತಾರೆ. ಏನಂತ ಕರಿತೀವಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪರ್ಯಾಯ ದ್ವೀಪ ಅಂತ ಕರಿತೀವಿ. ಅಂದರೆ ಏನಿದೆ, ಇದು ಒಂದು ಸಮುದ್ರ ಅಂತಂದರೆ ಇಲ್ಲಿ ಮೂರು ಕಡೆ ಎಲ್ಲ, ಇಲ್ಲಿ ಮೂರು ಕಡೆ ಏನಿದೆ ನೀರಿದೆ. ಇದು ಇಲ್ಲಿ ಒಂದು ಕಡೆ ಮಾತ್ರ ಭೂಭಾಗ ಅಂದ್ರೆ ಹೋಗ್ಲಿಕ್ಕೆ ಈ ಕಡೆ ಈ ಥರ ಭೂಮಿ ಇತ್ತಂದರೆ ಅದು ಏನಂತ ಕರಿತೀವಿ ನಾವು? ಪರ್ಯಾಯ ದ್ವೀಪ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ನೋಡಿ, ಕರಾವಳಿ ತೀರದ ಜನರ ಮುಖ್ಯ ಉದ್ಯೋಗ ಕೃಷಿ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಮೀನುಗಾರಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮೀನುಗಾರಿಕೆ. ಭಾರತದ ಈಗಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್, ನರೇಂದ್ರ ಮೋದಿ, ವೆಂಕಯ್ಯ ನಾಯ್ಡು, ಪ್ರಣಬ್ ಮುಖರ್ಜಿ. ಆದರೆ ಇದರೊಳಗೆ ಶ್ರೀಮತಿ ದ್ರೌಪದಿ ಮುರ್ಮು ಅಂತ ಆಪ್ಷನ್ದೊಳಗೆ ಇಲ್ಲ. ಸೊ ಹಾಗಾದರೆ ಈಗ ಹಾಲಿ ಅಂದರೆ 2024ರಲ್ಲಿ ಇರುವಂತಹ ರಾಷ್ಟ್ರಪತಿಗಳ ಹೆಸರು ಶ್ರೀಮತಿ ದ್ರೌಪದಿ ಮುರ್ಮು.
ನೆಕ್ಸ್ಟ್ ನೋಡೋಣ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ರಾಷ್ಟ್ರೀಯ ಹಬ್ಬವಲ್ಲ? ಗಣರಾಜ್ಯೋತ್ಸವ ದಿನ, ಗಾಂಧಿ ಜಯಂತಿ, ಸ್ವಾತಂತ್ರ್ಯ ದಿನ, ಕನ್ನಡ ರಾಜ್ಯೋತ್ಸವ ದಿನ. ಸರಿಯಾದ ಉತ್ತರ ಇದರೊಳಗೆ ಕನ್ನಡ ರಾಜ್ಯೋತ್ಸವ ದಿನ. ಇದು ಒಂದು ರಾಷ್ಟ್ರೀಯ ಹಬ್ಬ ಅಲ್ಲ, ಇದು ಒಂದು ರಾಜ್ಯ ಹಬ್ಬವಾಗಿದೆ. ನೆಕ್ಸ್ಟ್ ನೋಡೋಣ, ಭಾರತದ ರಾಷ್ಟ್ರೀಯ ಪಕ್ಷಿ ಗಿಳಿ, ಕೋಗಿಲೆ, ನವಿಲು, ಪಾರಿವಾಳ. ಇದಂತೂ ಎಲ್ಲರಿಗೂ ಗೊತ್ತೇ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನವಿಲು. ಇದು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನೆಕ್ಸ್ಟ್, ನಕ್ಷೆಯಲ್ಲಿ ಜಲರಾಶಿಯನ್ನು ತೋರಿಸುವ ಬಣ್ಣ ಯಾವುದು? ಕಪ್ಪು, ನೀಲಿ, ಹಳದಿ, ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ. ಇದು ನಕ್ಷೆಯಲ್ಲಿ ಅಥವಾ ನಕಾಶೆಯಲ್ಲಿ ಜಲರಾಶಿಯನ್ನು ತೋರಿಸುವಂತಹ ಒಂದು ಬಣ್ಣವಾಗಿದೆ, ನೀಲಿ ಬಣ್ಣ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಮೊದಲ ರಾಜಮನೆತನ ಯಾವುದು? ಹೊಯ್ಸಳ, ಗಂಗಾ, ರಾಷ್ಟ್ರಕೂಟ, ಕದಂಬರು. ಕದಂಬರನ್ನು ನಾವು ಕರ್ನಾಟಕದ ಮೊದಲ ರಾಜಮನೆತನ ಅಂತ ಹೇಳ್ತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಆಗ್ರಾದಲ್ಲಿರುವ ವಿಶ್ವ ಪ್ರಸಿದ್ಧ ಸ್ಮಾರಕ ಯಾವುದು? ಕೆಂಪು ಕೋಟೆ, ಬುಲಂದ್ ದರ್ವಾಜ, ತಾಜ್ ಮಹಲ್, ಪಂಚ್ ಮಹಲ್. ಸರಿಯಾದ ಉತ್ತರ ಅಮೃತಶಿಲೆಯಿಂದ ನಿರ್ಮಿಸಿರುವಂತಹ ತಾಜ್ ಮಹಲ್. ಇದನ್ನು ಕಟ್ಟಿದವರು ಯಾರು? ಶಹಜಹಾನ್. ತನ್ನ ಪ್ರೀತಿಯ ಮಡದಿ ಮುಮ್ತಾಜಳ ಸವಿನೆನಪಿಗಾಗಿ ಆತನು ಅಮೃತಶಿಲೆಯಿಂದ ತಾಜ್ ಮಹಲನ್ನು ಕಟ್ಟಿಸ್ತಾನೆ. ಇದು ದೆಹಲಿಯ ಆಗ್ರಾದಲ್ಲಿದೆ. ಓಕೆ, ನಮ್ಮ ರಾಷ್ಟ್ರಗೀತೆಯ ರಚನಾಕಾರರು ಬಂಕಿಂ ಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೂರ್, ಮೊಹಮ್ಮದ್ ಇಕ್ಬಾಲ್, ಕುವೆಂಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರವೀಂದ್ರನಾಥ್ ಟ್ಯಾಗೂರ್. ಹಾಗಾದರೆ ನಮ್ಮ ರಾಷ್ಟ್ರಗೀತೆ ಯಾವುದು? ಜನಗಣಮನಾಧಿನಾಯಕ. ಇದನ್ನು ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.